ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಪಿಡಿ ಸಂಸ್ಥೆ ವತಿಯಿಂದ ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಲವೀಶ್ ವರಡಿ, ಸರ್ಕಾರದಿಂದ ಹಾಗೂ ಸಂಘ ಸಂಸ್ಥೆಗಳಿಂದ ವಿಕಲಚೇತನರಿಗಾಗಿ ವಿತರಿಸಲಾಗುತ್ತಿರುವ ಸಾಧನ ಸಲಕರಣೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿಗಳು ಶರಣಗೌಡ ಪಾಟೀಲ್ ಮಾತನಾಡಿ, ಎಪಿಡಿ ಸಂಸ್ಥೆಯವರು ಮೊದಲಿನಿಂದಲೂ ಈ ರೀತಿಯಾಗಿ ಸಹಾಯ ಮಾಡುತ್ತಿದ್ದು ವಿಕಲಚೇತನರಿಗೆ ತುಂಬಾ ಅನುಕೂಲವಾಗುತ್ತಿದೆ ಎಂದರು. ಶ್ರೀ ರಕ್ಷಾ ಕಾಲೇಜಿನ ಮುಖ್ಯಸ್ಥರಾದ ಡಾಕ್ಟರ್ ಕೃಷ್ಣಮೂರ್ತಿ ಕುಲಕರ್ಣಿ ಮಾತಾಡಿ, ಎಪಿಡಿ ಸಂಸ್ಥೆಯು ಸರ್ಕಾರದ ಸಹಯೋಗದೊಂದಿಗೆ ಉತ್ತಮ ಕಾರ್ಯನಿರ್ವಹಿಸುತ್ತಿದ್ದು ಎಲ್ಲ ವಿಕಲಚೇತನರಿಗೆ ಸಹಾಯ ಮಾಡುತ್ತಿದೆ. ಇದು ತುಂಬಾ ಸಂತಸದ ವಿಷಯ ಎಂದು ತಿಳಿಸಿದರು. ಭಾಗೀರಥ್ ಮೀನಾ ಯಾದಗಿರಿ ರೈಲ್ವೆ ಸ್ಟೇಷನ್ ವ್ಯವಸ್ಥಾಪಕರು ಮಾತನಾಡಿ, ಎಪಿಡಿ ಸಂಸ್ಥೆಯು ವಿಕಲಚೇತನರ ಅಭಿವೃದ್ಧಿಗಾಗಿ ಸಲಕರಣೆಗಳನ್ನು ನೀಡುತ್ತಿದ್ದು ಇದರ ಉಪಯೋಗ ಎಲ್ಲರೂ ಚೆನ್ನಾಗಿ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಎಪಿಡಿ ಸಂಸ್ಥೆಯಿಂದ ನೀಡಲಾಗುತ್ತಿರುವ ಸಾಧನ ಸಲಕರಣೆಗಳಾದ walker, tricycle, standing frame, caliper limb, elbow crutches, gaiters ಇನ್ನು ಮುಂತಾದ ಸಲಕರಣೆಗಳನ್ನು ನೀಡಲಾಗುತ್ತಿದೆ ಎಂದರು.
ಸ್ಕೂಟಿ ಇರಲಿ, ತ್ರೀ ವೀಲರ್ ಸ್ಕೂಟಿ ಇರಲಿ, ಬೇರೆ ಬೇರೆ ಉಪಕರಣ ಇರಲಿ, ಎಲೆಕ್ಟ್ರಿಕ್ ವೀಲ್ ಚೇರ್ ಇರಲಿ, ನಾವೇ ವಿತರಣೆ ಮಾಡ್ತೀವಿ. ಆದರೆ ನಮಗೆ ಲಿಮಿಟೆಡ್ ಬಜೆಟ್ ಸಿಗುತ್ತೆ, ಎಲ್ಲರಿಗೆ ಕೊಡೋಕ್ಕೆ ನಮಗೆ ಕೂಡ ಸಾಧ್ಯ ಇಲ್ಲ. ಈಗ ಎಪಿಡಿ ಸಂಸ್ಥೆ ನಮಗೆ ಸಹಕಾರ ಕೊಡಿ, ಇನ್ನೂ ಎಕ್ಸ್ಟ್ರಾ ಜನರಿಗೆ ಕೊಡ್ತಾರೆ, ಬಹಳ ಖುಷಿದು ವಿಷಯ. ಮತ್ತೆ ಕೂಡ ಈಗ ಈ ಮಂಚದಿಂದ ನಾನು ಸ್ವಲ್ಪ ಅವೇರ್ನೆಸ್ಗೋಸ್ಕರ ಮಾತಾಡ್ತೀನಿ. ಯಾಕೆ ಸರ್ಕಾರದಿಂದ ಬಹಳ ಸ್ಕೀಮ್ಸ್ ಮತ್ತು ಪ್ರೋಗ್ರಾಮ್ಸ್ ಇವೆ. ಪ್ರತಿ ಬಜೆಟಲ್ಲಿ 5% ಫಾರ್ ಡಿಸೆಬಿಲಿಟಿ.
ಈ ಸಂದರ್ಭದಲ್ಲಿ ಎಪಿಡಿ ಸಂಸ್ಥೆಯ ಮುಖ್ಯಸ್ಥರಾದ ಸಂಪ್ರೀತ್ ದೇವಪುತ್ರ, ಎಎಟಿ ನಾಗೇಶ, ತಾಲೂಕು ಪಂಚಾಯತ್ ಎಂಆರ್ಡಬ್ಲ್ಯೂ ಭೀಮರಾಯ್, ತಾಲೂಕು ಸಂಯೋಜಕರಾದ ರಮೇಶ್ ಕಟ್ಟಿಮನಿ, ಎಪಿಡಿ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ನಿರ್ಮಲಾ ಗೋಗಿ, ಯಾದಗಿರಿ.
Mendu News Network, ಸತ್ಯದ ಕನ್ನಡಿ.